ಕಾರ್ಗಿಲ್ ವಿಜಯಕ್ಕೆ ಇಪ್ಪತ್ತೈದು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಆಯೋಜಿಸಿದ್ದ ಮ್ಯಾರಥಾನ್ಗೆ ನಿವೃತ್ತ ಯೋಧ ಸುಬೇದಾರ್ ರಾಜೇಂದ್ರ ಬಸ್ತಿ ಚಾಲನೆ ನೀಡಿದರು. ಓಟದಲ್ಲಿ ಮಹಿಳೆಯರು, ಯುವಕರು ಸೇರಿದಂತೆ ಹಲವರು ಭಾಗವಹಿಸಿದ್ದರು. ಬಳಿಕ ವೇದಿಕೆ ಕಾರ್ಯಕ್ರಮದಲ್ಲಿ ಸುಬೇದಾರ್ ರಾಜೇಂದ್ರ ಬಸ್ತಿ, ಎಲ್ಲರೂ ದೇಶಭಕ್ತಿ ಹೆಚ್ಚಿಸಿಕೊಂಡು ಸೈನಿಕರಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು. ದೇಶ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯವಾಗಿದೆ. ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಸೈನಿಕರನ್ನು ಸ್ಮರಿಸಬೇಕು ಎಂದರು.
ಕಾರ್ಗಿಲ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಕಾರ್ಗಿಲ್ನಲ್ಲಿ ಟೋಟಲ್ ವಾರ್ ಆದಾಗ ಹೆಚ್ಚು ಕಡಿಮೆ ಎರಡು ಲಕ್ಷ ಸೈನಿಕರಿದ್ರು. ಆ ಎರಡು ಲಕ್ಷ ಸೈನಿಕರಲ್ಲಿ ನಾನು ಒಬ್ಬ ಇದ್ದೀನಿ. ಆ ಎರಡು ಲಕ್ಷ ಸೈನಿಕ.
ಯುವ ಬ್ರಿಗೇಡ್ನ ಹಿರಿಯ ಸದಸ್ಯ ಡಾ ಚಂದ್ರಶೇಖರ್, ಸ್ವಾತಂತ್ರ್ಯಕ್ಕಾಗಿ ನಮ್ಮ ಪೂರ್ವಜ್ಞರು ಪ್ರಾಣತ್ಯಾಗ ಮಾಡಿದ್ದಾರೆ. ದೇಶದ ಸೇನೆಯನ್ನು ಮತ್ತಷ್ಟು ಬಲಪಡಿಸುವ ನಿಟ್ಟಿನಲ್ಲಿ ಪ್ರಧಾನಿ ಅವರ ಕೊಡುಗೆ ಅಪಾರ ಎಂದು ತಿಳಿಸಿದರು.
ಮೋದಿ ಅವರಿಂದ ಸ್ವತಂತ್ರವಾಗಿ ಶಾಂತವಾಗಿದೆ ನಾವೆಲ್ಲ ಈಗ. ಇದನ್ನ ನಾವು ಯಾವಾಗಲೂ ಮರಿಬಾರ್ದು. ಇದನ್ನ ಮರೆತರೆ ಮತ್ತೆ ಪುನಃ ಸಾವಿರಾರು ವರ್ಷ ನಾವು ದಾಸ್ಯದಲ್ಲಿ ತೊಳಗಬೇಕಾಗತ್ತೆ. ಇನ್ನು ಮುಂದೆ ಆದರೂ ನಾವು ಸ್ವತಂತ್ರವಾಗಿ ಇರಬೇಕಾದ್ರೆ ಏನೇನು ಮಾಡಬೇಕು ಅನ್ನೋದು ನಮ್ಮ ಯುವ ಪೀಳಿಗೆಗೆ ಗೊತ್ತಾಗಬೇಕು. ಅವಾಗಲೇ ನಾವು ಅನಂತವಾಗಿ ಸ್ವಾತಂತ್ರ್ಯವನ್ನ ಪಾಕ ಕಾಪಾಡ್ಕೊಂಡಿರ್ಬೋದು.